Hi my dear beautiful souls, I hope ನೀವು ಆರಾಮಿದ್ದೀರಾ ಅಂದ್ಕೊಳ್ತೇನೆ. Welcome back to our channel Ananta Education Tutorial ಗೆ ಸ್ವಾಗತ. ಇವತ್ತಿನ ಈ ಕ್ಲಾಸು ಕಲಿಕೆಯ ಮೇಲೆ ಪ್ರಭಾವ ಬೀರುವಂತಹ ಅಂಶಗಳ ಬಗ್ಗೆ ಇದೆ. ಸೊ that very important ಆದಂಥದ್ದು. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪರಿಪೂರ್ಣವಾಗಿ ನೋಡಿ. ವೆರಿ ಇಂಪಾರ್ಟೆಂಟ್, ಪದೇ ಪದೇ ಈಗ ಟಿ ಇ ಟಿನಲ್ಲಿರ್ಬೋದು, ಎಚ್ ಎಸ್ ಟಿ ಆರ್ ಇರ್ಬೋದು, ಜಿ ಪಿ ಟಿನಲ್ಲಿರ್ಬೋದು, ರಿಲೇಟೆಡ್ ಆಗಿ ಸಾಕಷ್ಟು ಸತಿ ಕೇಳಿರುವಂಥದ್ದು. ವೆರಿ ಇಂಪಾರ್ಟೆಂಟ್ ಕಲಿಕೆ ಮೇಲೆ ಪ್ರಭಾವ ಬೀರುವ ಅಂಶಗಳ ಬಗ್ಗೆ. ಸೊ that important point ಅಷ್ಟೇ ನಾನು ಇಲ್ಲಿ ಮಾಡ್ತಾ ಇದ್ದೀನಿ. ಅವುಗಳ ವಿವರಣೆಯನ್ನು ಮುಂದಿನ ವಿಡಿಯೋದಲ್ಲಿ ಮಾಡ್ತೇನೆ. ಓಕೆ, ಸೊ that ಒಂದೊಂದು point very important. So that ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪರಿಪೂರ್ಣವಾಗಿ ನೋಡಿ ಅಂತ ಹೇಳ್ತಾ, ಯಾರು ಹೊಸಬ್ರು ನೋಡ್ತಿದ್ರೋ ಚಾನಲ್ಗೆ ಸ್ವಾಗತ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರಿಪ್ಷನ್ ಫ್ರೀ ಇರ್ತದೆ, ಅದಕ್ಕೇನು ದುಡ್ಡು ಕಟ್ಟಬೇಕಾಗಿಲ್ಲ. ಆ್ಯಂಡ್ ಹಾಂ, because that ನಾವು ಅಪ್ಲೋಡ್ ಮಾಡೋ ಪ್ರತಿ ವಿಡಿಯೋ ನಿಮಗೆ ಅಪ್ಲೋಡ್ ಆದ ತಕ್ಷಣ ಬಂದು ನಿಮಗೆ ತಲುಪತ್ತೆ notifications. So that purpose subscribe to my channel. And if you like this video, after that watching this video, please share this video with your friends. Okay, and ಹಾಂ, keep watching this. Let's begin. Okay, ಪ್ರಾರಂಭ ಮಾಡೋಣ. ಸೊ ಕಲಿಕೆ ಮೇಲೆ ಪ್ರಭಾವ ಬೀರುವ ಅಂಶಗಳು ನೋಡಿ, ವೆರಿ ಇಂಪಾರ್ಟೆಂಟ್. ಎರಡು ಥರ ಇದೆ ಅದರಲ್ಲಿ, ಧನಾತ್ಮಕ ಅಂಶಗಳು ಒಂದು, ಋಣಾತ್ಮಕ ಅಂಶಗಳು. ಓಕೆ, ಧನಾತ್ಮಕ ಅಂಶಗಳು ಅಂತಂದರೆ ಅಭಿಪ್ರೇರಣೆ, ಆಸಕ್ತಿ, ಅವಧಾನ, ಸ್ಮೃತಿ ಮತ್ತು ಕಲಿಕೆಯ ವರ್ಗಾವಣೆ ಕೂಡ ಆಗ್ತಾ ಇರುತ್ತೆ. ಓಕೆ, ಸೊ that ನೋಡಿ, ಕಲಿಕೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು ಎರಡು ಟೈಪಲ್ಲಿ ಬೀರುತ್ತೆ. ಒಂದು ಅದು ಪಾಸಿಟಿವ್ ಆಗಿರ್ತದೆ, ಇನ್ನೊಂದು ನೆಗೆಟಿವ್ ಆಗಿ ಇರ್ತದೆ. ಸೊ ಧನಾತ್ಮಕ ಅಂಶಗಳು ಹೇಗೆ ಪ್ರಭಾವ ಬೀರುತ್ತೆ? ಕಲಿಕೆಯ ಮೇಲೆ ಇನ್ನಷ್ಟು ಆಸಕ್ತಿ ಬರೋ ಹಾಗೆ ಮಾಡುತ್ತೆ, ಮತ್ತು ಹೊಸ ಹೊಸದನ್ನು ಕಲೀಲಿಕ್ಕೆ ಅದು ಮನಸ್ಸನ್ನು ಪ್ರಿಪೇರ್ ಮಾಡುತ್ತೆ. ಸೊ that ಅದಕ್ಕೆ ಅವಕಾಶಗಳನ್ನ ಕಲ್ಪಿಸ್ಕೊಳ್ಳುತ್ತೆ, ಧೈರ್ಯ ಇರ್ತದೆ, ಇನ್ನರ್ ಸ್ಪಿರಿಚು ಇನ್ನರಾಗಿ ಅದಕ್ಕೆ ತಿಳುವಳಿಕೆ ಇರ್ತದೆ. ಸೊ ನಾನು ಮಾಡ್ತೀನಿ, ಸಾಧಿಸ್ತೀನಿ ಅನ್ನೋ ನಂಬಿಕೆ ಇರುತ್ತೆ. ಯಾವುದೇ ಕೆಲಸವನ್ನು ಕೊಟ್ಟರೂ ಕೂಡ ಅದನ್ನು ಯಶಸ್ವಿಯಾಗಿ ಮಾಡುವಂತಹ ಕೆಪಾಸಿಟಿ ಆ ಮಗುವಿಗೆ ಇರುತ್ತೆ. ಸೊ that ಧನಾತ್ಮಕ ಅಂಶಗಳು ಧನಾತ್ಮಕವಾಗಿ ಪರಿಣಾಮ ಬೀರುತ್ತೆ. ಋಣಾತ್ಮಕ ಅಂಶಗಳು ಆಸಕ್ತಿಯನ್ನು ಕಡಿಮೆ ಮಾಡುವಂಥದ್ದು ಅಥವಾ ಆ ಮಗುವಿಗೆ ಆಸಕ್ತಿ ಇಲ್ಲದೆ ಇರೋದನ್ನು ತೋರಿಸುವಂಥದ್ದು. ಸೊ ಋಣಾತ್ಮಕ ಧನಾತ್ಮಕ ಎರಡು ಅಂಶಗಳು ಕಲಿಕೆಯ ಮೇಲೆ ಪ್ರಭಾವ ಬೀರುತ್ತೆ. ಈ ಋಣಾತ್ಮಕ ಅಂಶಗಳು ಯಾವ್ದ್ಯಾವುದು ಅಂದರೆ ಆಯಾಸ, ಮರೆವು, ನಿರಾಸ ನಿರಾಸೆ ಇರ್ಬೋದು, ದೈಹಿಕ ಮತ್ತು ಮಾನಸಿಕ ಅನಾರೋಗ್ಯನೂ ಕೂಡ ಋಣಾತ್ಮಕವಾಗಿ ಕಲಿಕೆಯ ಮೇಲೆ ಪ್ರಭಾವವನ್ನು ಬೀರ್ತದೆ. ಓಕೆ, ಸೊ ಇಲ್ಲಿ ನೋಡಿ, ಧನಾತ್ಮಕ ಅಂಶಗಳು ಯಾವ್ದ್ಯಾವುದು ಈಗ ನೀವು ನೋಡಿದ್ರಿ ಅಲ್ವಾ? ಸೊ ಅದನ್ನು ಒಂದೊಂದೇ ನೋಡೋದಾದರೆ ನೋಡಿ, ಮೋಟಿವೇಶನ್, ಅಭಿಪ್ರೇರಣೆ ಅಂದರೆ ಫಸ್ಟ್ನೇದು ಅಲ್ವಾ? ಸೊ ಇದು ಲ್ಯಾಟಿನ್ ಭಾಷೆಯಿಂದ ಬಂದಿರತಕ್ಕಂತಹ ಪದ. ಸೊ ಮೂವರ್ಸ್ ಅನ್ನೋ ಪದದಿಂದ ಬಂದಿರುವಂಥದ್ದು. ಇದರ ಅರ್ಥ ಚಲಿಸುವ ಕಡೆಗೆ ಅಥವಾ ಕ್ರಿಯಾಶೀಲಗೊಳಿಸುವುದು ಅಂತ ಅರ್ಥ ಆಗುತ್ತೆ ಅಭಿಪ್ರೇರಣೆ ಅಂತಂದರೆ. ಸೊ ಬೇಸಿಕ್ ಥಿಂಗ್ಸ್ ಇದೆಲ್ಲ ನೆನಪಿಟ್ಕೊಳ್ಳಿ dear beautiful souls, very important all these points, okay, for your in T E T exams, okay. And definition here I am taking in one, okay. So Crow ಮತ್ತು ಕ್ರೋರ್ ಅವ್ರು ಏನು ಹೇಳ್ತಾರೆ? ಆಸಕ್ತಿ ಕೆರಳಿಸುವ ಹಾಗೂ ಕಲಿಕೆಯನ್ನು ಉಪಯೋಗಿಸುವ ಅಂಶ ಅಂತ. ಓಕೆ, ಸೊ that ಡೆಫಿನಿಷನ್ಸು ನಾನು ಕಲಿ ಮನೋವಿಜ್ಞಾನದ ಬಗ್ಗೆ ಮಾಡಿದ್ದೀನಿ ಹಿಂದಿನ ವಿಡಿಯೋಗಳಲ್ಲಿ. If you needed, you can watch, okay, on our channel our channel okay. So ನೋಡಿ, ಬರ್ನಾಡ್ ಅವ್ರು ಏನು ಹೇಳ್ತಾರೆ? ವ್ಯಕ್ತಿಯನ್ನು ಗುರಿ ಸಾಧನೆಗೆ ಕ್ರಿಯಾಶೀಲಗೊಳಿಸುವ ಅಂಶ ಅದೇ ಅಭಿಪ್ರೇರಣೆ ಅಂತ ಹೇಳ್ತಾರೆ. ಸ್ಕಿನ್ನರ್ ಅವರು ಏನು ಹೇಳ್ತಾರೆ? ಅಭಿಪ್ರೇರಣೆ ಅಂದರೆ ಶಾಲಾ ಕಲಿಕೆಯಲ್ಲಿ ಅಭಿಪ್ರೇರಣೆಯು ಅಪೇಕ್ಷಿತ ವರ್ತನೆಯನ್ನು ಹುರಿದುಂಬಿಸುವ, ಪೋಷಿಸುವ ಮತ್ತು ನಿರ್ದೇಶಿಸುವುದನ್ನು ಒಳಗೊಂಡಿರುತ್ತೆ ಅಭಿಪ್ರೇರಣೆ ಅನ್ನೋದು ಅಂತ ಸ್ಕಿನ್ನರ್ ಅವ್ರು ಹೇಳ್ತಾರೆ. ಸೊ ಈ ಡೆಫಿನೇಷನ್ಸ್ಗಳ ತುಂಬ ಕೇಳಿದ್ದಾರೆ, ಇವುಗಳ ಮೇಲೂ ಕ್ವಶನ್ಸ್ ಆಗಿದೆ. ಸೊ that ಬರೆದಿಟ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ದಯವಿಟ್ಟು ಬೈಹಾರ್ಟ್ ಹಾಕೋಬೇಡಿ, ಮನಸ್ಸಿಗೆ ಅರ್ಥ ಮಾಡಿಕೊಂಡು ನೆನಪಿಟ್ಕೊಳ್ಳೋ ಪ್ರಯತ್ನ ಮಾಡಿ. ಬೈಹಾರ್ಟ್ ಹಾಕೋದಕ್ಕೂ ನೆನಪಿಟ್ಕೊಳ್ಳೋದಕ್ಕೂ there is lot of difference between both of two, okay. I think I hope so ನಿಮಗೆ ಗೊತ್ತಿದೆ ಅಂತ ಅಂದ್ಕೊಳ್ತೇನೆ. ಸೊ ಬರೆದು ಬರೆದು ನೀವು ಎಷ್ಟು ತೆಗಿತೀರೋ, ಮತ್ತು ಪದೇ ಪದೇ ನೀವು ಊಟ ಮಾಡೋವಾಗ, ನೀರು ಕುಡಿಯೋವಾಗ, ವಾಕ್ ಮಾಡೋವಾಗ, ನೀವು ಬೇರೆ ಬೇರೆ ಟೈಮಲ್ಲೆಲ್ಲ ಮತ್ತೆ ಮತ್ತೆ ಅದು ಪುನಃಸ್ಮರಣೆ ತಗೊಳ್ತಾ ಇದ್ದರೆ ಡೆಫಿನೆಟ್ಲಿ ಅದು ನೆನಪಲ್ಲಿ ಉಳೀತದೆ. ಓಕೆ, ಸೊ that next ನೋಡಿ, ಅಭಿಪ್ರೇರಣೆಯಲ್ಲಿ ಎರಡು ವಿಧಗಳು ಬರ್ತದೆ. ಆಂತರಿಕ ಅಭಿಪ್ರೇರಣೆ ಒಂದನೇದು, ಇನ್ನೊಂದು ಬಾಹ್ಯ ಅಭಿಪ್ರೇರಣೆ ಅಂತ. ಅಭಿಪ್ರೇರಣೆಯಲ್ಲಿ ಎರಡು ವಿಧಗಳು, ಒಂದು ಆಂತರಿಕ ಅಭಿಪ್ರೇರಣೆ, ಒಂದು ಬಾಹ್ಯ ಅಭಿಪ್ರೇರಣೆ ಎರಡನೇದು. ಓಕೆ, ಸೊ ಆಂತರಿಕ ಅಭಿಪ್ರೇರಣೆ ಅಂದರೆ ನೋಡಿ, ವ್ಯಕ್ತಿ ತಾನೇ ಪ್ರೇರಿತವಾಗಿ ಚಟುವಟಿಕೆಯಲ್ಲಿ ತೊಡಗುವುದು, ಅದು ಆಂತರಿಕ ಅಭಿಪ್ರೇರಣೆ. ವ್ಯಕ್ತಿ ತನ್ನಷ್ಟಕ್ಕೆ ತಾನೇ ಪ್ರೇರಿತವಾಗುವಂಥದ್ದು. ಓಕೆ, ಸೊ ಫಾರ್ ಎಕ್ಸಾಂಪಲ್ ಊಟ, ನಿದ್ರೆ, ವಿಶ್ರಾಂತಿ, ಆಟ, ಹಸಿವು, ಬಾಯಾರಿಕೆ. ನೋಡಿ, ನಿಮಗೆ ಆಪ್ಷನ್ಸಲ್ಲಿ ಕೊಟ್ಟು ಕೇಳ್ಬೋದು, ಆಂತರಿಕ ಅಭಿಪ್ರೇರಣೆಗೆ ಉದಾಹರಣೆ ಕೊಡಿ ಅಥವಾ ಬಾಹ್ಯ ಅಭಿಪ್ರೇರಣೆಗೆ ಉದಾಹರಣೆ ಕೊಡಿ, ಅಥವಾ ಬೇರೆ ಬೇರೆ ಟೈಪಲ್ಲೂ ಕೇಳ್ತಾ ಇರ್ತಾರೆ ಟ್ವಿಸ್ಟ್ ಮಾಡಿ. ಇಷ್ಟು ಈಸಿಯಾಗಿ ಕೇಳಲ್ಲ ಇವಾಗ ಕಾಂಪಿಟೇಟಿವಲ್ಲಿ. ಸೊ ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ ಯಾವ ಥರ ಕೇಳ್ತಾರೆ ಅಂತ. ಇದ್ರ ಮೇಲೆ ಎಮ್ ಸಿ ಕ್ಯೂ ಕ್ವಶನ್ಸು ನಾನು ಮಾಡ್ತೇನೆ ಡೆಫಿನೆಟ್ಲಿ. ಓಕೆ, ಬಾಹ್ಯ ಅಭಿಪ್ರೇರಣೆ ಅಂದರೆ ಬಾಹ್ಯ ಒತ್ತಡದಿಂದ ಪ್ರೇರಿತಗೊಂಡು ಕ್ರಿಯಾಶೀಲಗೊಳ್ಳುವುದು ಅಂತ ಅರ್ಥ. ಫಾರ್ ಎಕ್ಸಾಂಪಲ್ ಸ್ಪರ್ಧೆ, ಬಹುಮಾನ ಗಳಿಸುವಿಕೆ, ತೆಗಳಿಕೆ ಮತ್ತು ಹೊಗಳಿಕೆ, ಪ್ರಶಸ್ತಿ, ದಂಡನೆ, ಸಹಕಾರ. ಸೊ ಇದೆಲ್ಲ ಏನಾಗುತ್ತೆ, ಇವುಗಳೆಲ್ಲ ಬಾಹ್ಯ ಅಭಿಪ್ರೇರಣೆಗೆ ಉದಾಹರಣೆ.
ಓಕೆ, I hope ನಿಮ್ಗೆ ಅರ್ಥ ಆಗ್ತಿದೆ ಅಂತ ಅಂದ್ಕೊಳ್ತೇನೆ. ಅಭಿಪ್ರೇರಣೆಯಲ್ಲಿ ನಾಲ್ಕು ಹಂತಗಳು ಬರ್ತದೆ. ಈ ನಾಲ್ಕು ಹಂತಗಳು ನೋಡಿ ವೆರಿ ಇಂಪಾರ್ಟೆಂಟ್ ಅನ್ನ. ಇವುಗಳ ಮೇಲೆ ಸಾಕಷ್ಟು ಸತಿ ಟಿ ಇ ಟಿನಲ್ಲಿ ಪೇಪರ್ ಒನ್ ಮತ್ತು ಪೇಪರ್ ಟು ಎರಡರಲ್ಲೂ ಆಗಿದೆ, ಸಾಕಷ್ಟು ಸತಿ ಕ್ವಶನ್ಸ್ಗಳನ್ನ ಕೇಳಿದ್ದಾರೆ. ಸೊ ಆ ನಾಲ್ಕು ಹಂತಗಳು ಯಾವ್ದ್ಯಾವ್ದು ಹಾಗಾದರೆ ಅಭಿಪ್ರೇರಣೆ ನಾಲ್ಕು ಹಂತಗಳು ಯಾವ್ದ್ಯಾವುದು ಅಂದರೆ, ಒಂದು ಶಾರೀರಿಕ, ಮಾನಸಿಕ ಸಾರಿ ಶಾರೀರಿಕ, ಸಾಮಾಜಿಕ ಸಾಧನೆಯ ಹಂತ ಮತ್ತು ಸ್ವಮಾನ್ಯತೆಯ ಹಂತ. ಓಕೆ, ಸೊ ನೋಡಿ, ಶಾರೀರಿಕ ಅಂದರೆ ಸಾಮಾಜಿಕ ಮತ್ತು ಸಾಧನೆಯ ಹಂತ, ಸ್ವಮಾನ್ಯತೆ. ಸೊ ಇವುಗಳು ಯಾವ್ದ್ಯಾವ್ದು ಮತ್ತೆ ಬರ್ತದೆ ಅಂತ ನಾನಿಲ್ಲಿ ಕೊಟ್ಟಿದ್ದೇನೆ, ದಯವಿಟ್ಟು ಓದ್ಕೊಳ್ಳಿ. ಓಕೆ, ವೆರಿ ಈಸಿಯಾಗಿ ಇರುವಂಥದ್ದು ಅಲ್ವಾ. ಶಾರೀರಿಕ ಅಂತಂದರೆ ಗಾಳಿ, ನೀರು, ವಿಶ್ರಾಂತಿ, ವಸತಿ, ಬಟ್ಟೆ, ಇವು ಶಾರೀರಿಕವಾಗಿ ನಮ್ಗೆ ಅವಶ್ಯಕತೆ ಇರುವಂತಹದ್ದು. ಸೊ ಅರ್ಥ ಆಗುತ್ತೆ, ಅವೆಲ್ಲ ರಿಲೇಟೆಡೇ ಇರುತ್ತೆ. ಪದ ಒಂದು ಕ್ವೆಶನಲ್ಲೇ ಜಾಸ್ತಿ ಆನ್ಸರ್ಸ್ ಇರುವಂತಹ ಚಾನ್ಸಸ್ ಇರುತ್ತೆ. ಸೊ ಕನ್ಫ್ಯೂಸ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅಲ್ಲೇ ಆನ್ಸರ್ ಇರುತ್ತೆ. ಕ್ವಶನ್ ಸ್ವಲ್ಪ ನೀಟಾಗಿ ಅರ್ಥ ಮಾಡಿಕೊಂಡ್ರೆ ಆನ್ಸರ್ಗಳು ಕಣ್ಣಿಗೆ ಗೋಚರ ಆಗೋದು ಸುಲಭ. ಓಕೆ, ಸೊ ಅವಧಾನ ನೋಡಿ, ಅವಧಾನದ ಮೂರು ಪ್ರಕಾರಗಳಿದೆ ಇಂಪಾರ್ಟೆಂಟ್. ಯಾವುದು ಅಂದರೆ ಅವಧಾನದಲ್ಲಿ ಮೂರು ಪ್ರಕಾರಗಳು. ಒಂದು ಅನೈಚ್ಛಿಕ ಅವಧಾನ, ಐಚ್ಛಿಕ ಅವಧಾನ ಮತ್ತು ಅಬ್ ಅಭ್ಯಾಸ ಅವಧಾನ ಅಂತ ಮೂರು ಟೈಪ್ ಅವಧಾನದ ಪ್ರಕಾರಗಳಿದೆ. ಸೊ ಅನೈಚ್ಛಿಕ ಅವಧಾನ ಅಂದರೆ ವ್ಯಕ್ತಿಗೆ ಇಚ್ಛೆ ಇಲ್ಲದೆ ಬಾಹ್ಯ ಒತ್ತಡದಿಂದ, ಪರಿಸರದ ಪ್ರಭಾವದಿಂದ ವಸ್ತು ವಿಷಯದ ಕಡೆಗೆ ಗಮನ ಹರಿಸುವುದು ಅನೈಚ್ಛಿಕ ಅವಧಾನ. ಸೊ ಓಕೆ, ಅವು ವ್ಯಕ್ತಿಗೆ ಇಷ್ಟ ಇರಲ್ಲ, ಬಟ್ ಪರಿಸರದ ಪ್ರಭಾವದಿಂದ ಅವನೇನು ಮಾಡ್ತಾನೆ, ಅದ್ರ ಕಡೆ ಗಮನ ಹರಿಸ್ತಾನೆ. ಇನ್ನು ಐಚ್ಛಿಕ ಅವಧಾನ ಅಂತಂದರೆ ಸ್ವಯಂ ಆಸಕ್ತಿಯಿಂದ ಅವನೇ ಸ್ವಪ್ರೇರಿತವಾಗಿ ಗಮನ ಹರಿಸುವಂಥದ್ದು, ಇಚ್ಛಾಪೂರ್ವಕವಾಗಿ. ಓಕೆ, ಸ್ವಯಂ ಆಸಕ್ತಿಯಿಂದ ಇಚ್ಛಾಪೂರ್ವಕವಾಗಿ ಗಮನ ಹರಿಸುವುದು ಐಚ್ಛಿಕ ಅವಧಾನ ಆಗುತ್ತೆ. ಅಲ್ಲಿ ಸ್ವಪ್ರೇರಣೆ ಆಗಿರುತ್ತೆ. That means ಯಾರು ಅಲ್ಲಿ ಹೋ ಅಭಿಪ್ರೇರಣೆ, ಯಾರು ಅಲ್ಲಿ ಮೋಟಿವೇಶನ್ ಮಾಡಿರಲ್ಲ. ಓಕೆ, ಸೊ ಅವರಿಗೆ ಐಚ್ಛಿಕವಾಗಿ ಅದು ಇರುತ್ತೆ. ಸೊ ಫಾರ್ ಎಕ್ಸಾಂಪಲ್, ಈಗ ಕೆಲವೊಂದಿಷ್ಟು ಹುಡುಗರಿಗೆ ಟೆಂತ್ ಆದಮೇಲೆ ನೀನು ಏನು ಮಾಡ್ತೀಯಾ ಅಂತ ಕೇಳಿದ್ರೆ ಅವ್ರಿಗೆ ಯಾವುದರಲ್ಲಿ ಆಸಕ್ತಿ ಜಾಸ್ತಿ ಇರುತ್ತೋ, ಅವಧಾನ ಜಾಸ್ತಿ ಇಂಟ್ರೆಸ್ಟ್ ಇರುತ್ತೋ, ಸೊ ಅವ್ರು ಅದೇ ಹೇಳ್ತಾರೆ, ನಾನು ಸೈನ್ಸ್ ತಗೊಳ್ತೀನಿ ಅಥವಾ ಬಿ ಟೆಕ್ ಮಾಡ್ತೀನಿ, ಲಾಯರ್ ಆಗ್ತೀನೋ, ಸೊ ಈ ಥರ. ಅದು ಐಚ್ಛಿಕ ಅವಧಾನ, ಅದು ಅವ್ರಿಗೆ ಇನ್ನರ್ಲಿ ಅವ್ರಿಗೆ ಅದು ಇರುತ್ತೆ. ಓಕೆ, ಸೊ that ನೋಡಿ. ನೆಕ್ಸ್ಟು ಅಭ್ಯಾಸದ ಅವಧಾನ ಅಂತಂದರೆ ಪ್ರಾರಂಭದಲ್ಲಿ ಇಚ್ಛಾಪೂರ್ವಕ, ನಂತರ ಪುನರಾವರ್ತನೆ ಆಗುತ್ತೆ. ಅಭ್ಯಾಸದ ಅವಧಾನ ಅಂದರೆ ಅಲ್ವಾ ಪ್ರಾಕ್ಟೀಸ್ ಮಾಡುವಂಥದ್ದು. ಬಿಗಿನಿಂಗ್ ಏನಿರುತ್ತೆ, ಪ್ರಾರಂಭದಲ್ಲಿ ಇಷ್ಟಪಟ್ಟು ಮಾಡ್ತಿರ್ತಾರೆ, ಆಫ್ಟರ್ that ಅದು ಪುನರಾವರ್ತನೆ ಆಗ್ತಾ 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 ಹೋಗುತ್ತೆ. ಇನ್ನು ಸೊ ನೋಡಿ, ನೆಕ್ಸ್ಟ್ ಅವಧಾನದ ಮೇಲೆ ಪ್ರಭಾವ ಬೀರುವ ಅಂಶಗಳು ಕೂಡ ಇದೆ, ಅದು ವೆರಿ ಇಂಪಾರ್ಟೆಂಟ್. ಇದ್ರ ಮೇಲೆ ತುಂಬ ಸಲ ಆಗಿದೆ. It's a very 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 important ಹೈನಾ. ಓಕೆ, ಅವಧಾನದ ಮೇಲೆ ಪ್ರಭಾವ ಬೀರುವ ಪ್ರಮುಖ ಅಂಶಗಳು ನೋಡಿ, ಆನ್ ಒಂದು ಆಂತರಿಕ ಅಥವಾ ವ್ಯಕ್ತಿಗತ ಅಂಶಗಳು. ಅದರಲ್ಲಿ ಯಾವ್ದು ಬರುತ್ತೆ ಅಂದರೆ ಆಸಕ್ತಿ, ಪ್ರೇರಣೆ, ಮನೋಧೋರಣೆ ಎಲ್ಲ ಬರ್ತದೆ. ಓಕೆ, ಸೊ that ಬಾಹ್ಯ ಅಥವಾ ವಸ್ತುಗತ ಅಂಶಗಳು ಸೆಕೆಂಡ್ ಒನ್. ಬಾಹ್ಯ ಅಥವಾ ವಸ್ತುಗತ ಅಂಶಗಳು ಅಂತಂದರೆ ಫಸ್ಟ್ ನೋಡಿ ಆಂತರಿಕ, ವ್ಯಕ್ತಿಗತ, ಎರಡನೇದು ಬಾಹ್ಯ ಅಥವಾ ವಸ್ತುಗತ ಅಂಶಗಳು. That means ಪ್ರಖರತೆ, ಬಣ್ಣ, ಗಾತ್ರ, ಚಲನೆ ಇರ್ಬೋದು, ವೈ ವೈವಿಧ್ಯತೆ, ಬದಲಾವಣೆ, ಪುನರಾವರ್ತನೆ, ಸಾಮಾಜಿಕ ಸಲಹೆ, ಸೊ ಈ ಥರ ಎಲ್ಲ ಬರುತ್ತೆ. ಓಕೆನಾ? ಸೊ that ಈ ಥರ ಅದು ಅಂಶಗಳು, ಬಾಹ್ಯ ಮತ್ತು ಆಂತರಿಕ ಅಂಶಗಳು ವೆರಿ ಇಂಪಾರ್ಟೆಂಟ್, ಕಲಿಕೆ ಮೇಲೆ ಪ್ರಭಾವ ಬೀರುವಂಥದ್ದು. ಇನ್ನು ಸ್ಮೃತಿ ಬರ್ತದೆ. ಈ ಸ್ಮೃತಿ, ನೆನಪು, ಸ್ಮರಣೆ, ಧಾರಣೆ ಅಂತ ನಾವೇನು ಹೇಳ್ತೀವೋ ಇದು ಮಾತ್ರ ಹಂಡ್ರೆಡಕ್ಕೆ ಟೂ ಹಂಡ್ರೆಡ್ ಪರ್ಸೆಂಟ್ ಬಹಳ ಇಂಪಾರ್ಟೆಂಟನ್ನು ಇದು. Because that ಬಹಳ ಸತಿ ಇದ್ರ ಮೇಲೆ ಟಿ ಇ ಟಿನಲ್ಲಿ ಕ್ವಶನ್ಸ್ಗಳಾಗಿದೆ. ಟಿ ಇ ಟಿನಲ್ಲಿ ತುಂಬ ಸಲ, ಓಕೆ, ಪೇಪರ್ ಒನ್ ಇರ್ಬೋದು, ಪೇಪರ್ ಟೂನಲ್ಲಿರ್ಬೋದು. ನೋಡಿ, ಅದು ಡೆಫಿನಿಷನ್ಸ್ ಸ್ಮೃತಿ ಅಂದರೆ ಏನು ಅಂತ ಹರ್ಮನ್ ಎಬ್ಬಿಂಗ್ ಹೌಸ್ ಅವರು ಹೇಳ್ತಾರೆ, ಹಿಂದೆ ಕಲಿತದ್ದನ್ನು ನೆನಪು ಮಾಡಿಕೊಳ್ಳುವಂಥದ್ದು ಅಂತ. ಸೊ ವುಡ್ವರ್ತ್ ಅವ್ರು ಏನು ಹೇಳ್ತಾರೆ, ತಮ್ಮ ಅನುಭವಗಳನ್ನು ಸಂಗ್ರಹಿಸುವ ಶಕ್ತಿ ಮತ್ತು ಅನುಭವದ ನಂತರ ಅದನ್ನು ಪ್ರಜ್ಞೆಗೆ ತರುವುದೇ ಸ್ಮೃತಿ ಅಂತ ಹೇಳ್ತಾರೆ. ಸೊ ಓಕೆ, ವಡ್ ವುಡ್ವರ್ತ್ ಅವ್ರು ಏನು ಹೇಳ್ತಾರೆ, ತಮ್ಮ ಅನುಭವಗಳನ್ನು ಸಂಗ್ರಹಿಸುವ ಶಕ್ತಿ, ಓಕೆ, ಸಂಗ್ರಹಿಸೋದು ಶಕ್ತಿ, ಆಮೇಲೆ ಏನು ಮಾಡ್ತದೆ, ಅನುಭವದ ನಂತರ ಅದನ್ನು ಪ್ರಜ್ಞೆಗೆ ತರುವಂಥದ್ದೇ ಸ್ಮೃತಿ ಅಂತ ವುಡ್ವರ್ತ್ ಅವ್ರು ಹೇಳ್ತಾರೆ. ಇನ್ನು ಸ್ಮೃತಿಯ ಲಕ್ಷಣಗಳು ನೋಡಿ, ಇದನ್ನು ಕಾಲಾನುಕ್ರಮದಲ್ಲಿ ಬರೀಲಿಕ್ಕೆ ತುಂಬ ಸತಿ ಹೇಳಿದ್ದಾರೆ. ಟಿ ಇ ಟಿನಲ್ಲಿ ಬಹಳಷ್ಟು ಸತಿ ಇದ್ರ ಮೇಲೆ ಪ್ರಶ್ನೆಗಳಾಗಿದೆ. ಸ್ಮೃತಿಯ ಲಕ್ಷಣಗಳು ಬೇರೆ ಬರ್ತದೆ, ಹಂತಗಳು ಬೇರೆ ಬರ್ತದೆ, ಸ್ಮೃತಿಯ ವಿಧಗಳು ಬೇರೆ ಬರ್ತದೆ. ಇವುಗಳ ಮೇಲೆ ತುಂಬ ಸಲ ಸ್ಮೃತಿಯ ಹಂತಗಳು, ಲಕ್ಷಣಗಳು, ವಿಧಗಳ ಮೇಲೆ ತುಂಬ ಕ್ವಶನ್ಸ್ ಆಗಿದೆ. ಓಕೆ, ಸ್ಮೃತಿಯ ವಿಧಗಳು ಎಂಟು ಬರುತ್ತೆ, ನೋಡೋಣ ಮುಂದೆ ಹೋಗ್ತಾ ಹೋಗ್ತಾ. ಓಕೆ, ಸೊ ನೋಡಿ ಇಲ್ಲಿ ಸ್ಮೃತಿಯ ಲಕ್ಷಣಗಳೇನಿದೆ, ಸ್ಮರಣೆಯ ವೇಗ, ಧಾರಣೆಯ ಕಾಲ, ನಿರ್ದಿಷ್ಟತೆ ಅಥವಾ ನಿಖರತೆ, ಆಮೇಲೆ ಚುರುಕುತನ, ಶೀಘ್ರತೆ ಅಥವಾ ನಿರಂತರತೆ, ಆಮೇಲೆ ಉಪಯುಕ್ತತೆ. ಓಕೆ, ಸೊ ಇವು ಐದು ಏನಾಗುತ್ತೆ, ಇವು ಐದು ಸ್ಮೃತಿಯ ಲಕ್ಷಣಗಳಾಗ್ತದೆ.
ಓಕೆ, ಸ್ಮೃತಿಯ ಲಕ್ಷಣಗಳು. ಫಸ್ಟ್ ಸ್ಮರಣೆಯ ವೇಗ ಇರ್ತದೆ, ಅದು ಅವರು ಎಷ್ಟು ಸಾಮರ್ಥ್ಯ ಇದೆ, ಸ್ಮರಣೆ ಸಾಮರ್ಥ್ಯ, ಧಾರಣೆಯ ಕಾಲಾವಧಿ ಎಷ್ಟಿರ್ತದೆ. ಸೊ ನೋಡಿ, ಅದರದ್ದು ನಿರ್ದಿಷ್ಟತೆ, ನಿಖರತೆಗಳ ಬಗ್ಗೆ, ಅದರ ಶೀಘ್ರತೆ, ನಿರಂತರತೆಯ ಬಗ್ಗೆ, ಅದರ ಉಪಯುಕ್ತತೆ ಬಗ್ಗೆ ಲಕ್ಷಣಗಳಲ್ಲಿ ನಾವು ಸ್ಟಡಿ ಮಾಡ್ತೀವಿ. ಓಕೆನಾ? ಇನ್ನು ನೆಕ್ಸ್ಟ್ ಬರುವಂಥದ್ದು ಸ್ಮೃತಿಯ ಹಂತಗಳು. ನೋಡಿ, don't worry. Okay, ನಾನೀಗ ಶಾರ್ಟಾಗಿ ಈ ವಿಡಿಯೋ ನಿಮಗೆ ಅರ್ಥ ಮಾಡಿಸೋ ಪ್ರಯತ್ನ ಮಾಡ್ತಾಯಿದ್ದೇನೆ. ಇದರ ಮುಂದಿನ ವಿಡಿಯೋದಲ್ಲಿ ಇವುಗಳನ್ನ ಪೂರ್ತಿ ವಿವರಣೆಯೊಂದಿಗೆ ನಿಮಗೆ ನಾನು ಖಂಡಿತ ಅರ್ಥ ಮಾಡಿಸ್ತೀನಿ, ನಿಮಗೆ ಹೇಳ್ತೇನೆ. ಓಕೆ, ಪೂರ್ತಿ ವಿವರಣೆಯೊಂದಿಗೆ ಮುಂದಿನ ಕ್ಲಾಸಲ್ಲಿ ಬರ್ತೇನೆ. ಸೊ ನೋಡಿ, ಸ್ಮೃತಿಯ ಹಂತಗಳು, ಲಕ್ಷಣಗಳನ್ನ ನೋಡಿದ್ರೆ ಹಂತಗಳು ಯಾವ್ದ್ಯಾವ್ದು ಹಾಗಾದರೆ ಕಲಿಯುವಿಕೆ ಅಥವಾ ಜ್ಞಾನಾರ್ಜನೆ ಅಥವಾ ದಾಖಲೆ ಅಂತ ಆಗುತ್ತೆ ಒಂದನೇದು. ಎರಡನೇದು ಧಾರಣೆ, ಪುನಃಸ್ಮರಣೆ ಮತ್ತು ಅಭಿಜ್ಞಾನ ಅಥವಾ ಗುರುತಿಸುವಿಕೆ. ಇವುಗಳ ಮೇಲೆ ತುಂಬ ಸಲ ಕೇಳಿದಾರನ್ನ, ಹಿನ್ ಹಿಂದೆ ಮುಂದೆ ಮಾಡಿ ಕೇಳೋ ಚಾನ್ಸಸ್ ಇರುತ್ತೆ. ಓಕೆ, ಇನ್ನು ಸ್ಮೃತಿಯ ವಿಧಗಳು ಎಂಟು ಬರುತ್ತೆ. ಸ್ಮೃತಿಯ ವಿಧಗಳು ಇಂದ್ರಿಯ ಸ್ಮೃತಿ, ಅಲ್ಪಕಾಲಿಕ ಸ್ಮೃತಿ, ದೀರ್ಘಕಾಲಿಕ ಸ್ಮೃತಿ, ಸಸಂಬಂಧ ಸ್ಮೃತಿ, ತಾರ್ಕಿಕ ಸ್ಮೃತಿ, ಯಾಂತ್ರಿಕ ಸ್ಮೃತಿ ಅಥವಾ ಕಂಠಪಾಠ ಮಾಡುವಂಥದ್ದು, ಸಕ್ರಿಯ ಅಥವಾ ಕ್ರಿಯಾಶೀಲ ಸ್ಮೃತಿ ಬರ್ತದೆ, ಮತ್ತು ನಿಷ್ಕ್ರಿಯ ಅಥವಾ ಜಡತ್ವ ಸ್ಮೃತಿ ಅಂತ ಬರ್ತದೆ. ಸೊ that ಇವುಗಳಲ್ಲಿ ಎಂಟು ವಿಧಗಳಿದೆ. ಯಾವುದು? ಸ್ಮೃತಿನಲ್ಲಿ ಎಂಟು ವಿಧಗಳಿದೆ. ಸೊ ವಿಧಗಳು, ವಿಧಾನಗಳು, ಹಂತಗಳು ಇವೆಲ್ಲ ಮತ್ತು don't have any confuses dear students, please. Okay, confuse ಆಗೋ ಚಾನ್ಸಸ್ ಇರ್ತದೆ. ಸೊ ಗೊತ್ತಿರಲಿ, ವಿಧಗಳು ಬೇರೆ, ವಿಧಾನಗಳು ಬೇರೆ, ಲಕ್ಷಣಗಳು ಬೇರೆ, ಹಂತಗಳು ಬೇರೆ ಬರ್ತದೆ, ಮತ್ತು ಪ್ರಭಾವ ಬೀರುವಂತಹ ಅಂಶಗಳು ಬೇರೆ ಆಗ್ತದೆ ಸ್ಮೃತಿಯಲ್ಲಿ. ಓಕೆ, ಅದಕ್ಕೆ ಕನ್ಫ್ಯೂಸ್ ಮಾಡ್ಕೋಬೇಡಿ. ಸೊ that ಇವು ಇವುಗಳನ್ನ ಈಗ ಜಸ್ಟ್ ನೋಟ್ ಮಾಡಿ ಇಟ್ಕೊಳ್ಳಿ. ಮುಂದಿನ ಕ್ಲಾಸ್ಗಳಲ್ಲಿ ಇವುಗಳ ವಿವರಣೆ ಜೊತೆಗೆ ನಾನು ಮತ್ತೆ ಮಾಡ್ತೀನಿ. ಓಕೆನಾ? ದೊಡ್ಡದಾದರೂ ಪರವಾಗಿಲ್ಲ, video will do definitely very interestingly with. Okay, so that ನೋಡ್ತಾ ಇರಿ ಚಾನಲ್ನ. ಸ್ಮೃತಿಯ ವಿಧಾನಗಳು ನೋಡಿ, ಒಟ್ಟು ಕನ್ಫ್ಯೂಸ್ ಮಾಡ್ಕೋಬೇಡಿ. ವೆರಿ ತುಂಬ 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 ಈಸಿಯಾಗಿರುವಂಥದ್ದು ಇದು concept. Okay, not only these concept, each and every concept ನಿಜವಾಗ್ಲೂ ವೆರಿ ಈಸಿ ಕಾನ್ಸೆಪ್ಟ್ಸು, ಬಟ್ ನೀವು ಅದನ್ನು ಅರ್ಥ ಮಾಡ್ಕೊಬೇಕಷ್ಟೆ. ಓಕೆ, ಸೊ ನೋಡಿ, ಸ್ಮೃತಿಯ ಮೇಲೆ ಪ್ರಭಾವ ಬೀರುವ ಅಂಶಗಳು ಯಾವುದ್ಯಾವ್ದು ಬರ್ತದೆ ಅಂದರೆ ವೈಯಕ್ತಿಕ ಭಿನ್ನತೆಗಳು. ನೋಡಿ, ಈ ವೈಯಕ್ತಿಕ ಭಿನ್ನತೆಗಳ ಮೇಲೆ ಬಹಳಷ್ಟು ಸತಿ ಕ್ವೆಶನ್ಗಳಾಗಿದೆ, ಆಸಕ್ತಿ ಮೇಲೂ ಆಗಿದೆ, ಅಭಿಪ್ರೇರಣೆ ಮೇಲಾಗಿದೆ, ಮತ್ತು ಮನೋಧೋರಣೆ, ಆಮೇಲೆ ಕಲಿಕೆಯ ಪ್ರಮಾಣ ಇದೆ, ಸೊ ವಿಷಯ ಇದೆ, ಮತ್ತು ಪುನರಾವರ್ತನೆ. ಓಕೆ, ಸೊ ಇದು ಎಲ್ಲ ಏನಾಗುತ್ತೆ, ಸ್ಮೃತಿಯ ಮೇಲೆ ಪ್ರಭಾವವನ್ನು ಬೀರುವಂತಹ ಅಂಶಗಳು. ಓಕೆ, ಕಲಿಕೆಯಲ್ಲಿ ಪ್ರಭಾವ ಬೀರುವ ಅಂಶಗಳಲ್ಲೇ ಮತ್ತು ಇದು ಸ್ಮೃತಿಯ ಮೇಲೆ ಪ್ರಭಾವ ಬೀರುವ ಅಂಶಗಳ ಬಗ್ಗೆ ನೀವೀಗ ತಿಳ್ಕೊಳ್ತಿದ್ದೀರ. ಓಕೆ, ಇದು ಒಟ್ಟು ಟೋಟಲಾಗಿ ಈ ಕ್ಲಾಸಲ್ಲಿರ್ತಕ್ಕಂಥದ್ದು ಕಲಿಕೆಯ ಮೇಲೆ ಪ್ರಭಾವ ಬೀರುವಂತಹ ಇಂಪಾರ್ಟೆಂಟ್ ಅಂಶಗಳ ಬಗ್ಗೆ ನಾನು ತಗೊಂಡಿದ್ದೆ ತಗೊಂಡಿದ್ದೇನೆ. ಆ್ಯಂಡ್ ಸೊ that ಇವುಗಳ ವಿವರಣೆ ನೆಕ್ಸ್ಟ್ ಕ್ಲಾಸಲ್ಲಿ ಕೊಡ್ತೇನೆ ಡೆಫಿನೆಟ್ಲಿ. ಸೊ ಇನ್ನು ನೆಕ್ಸ್ಟ್ ನೋಡಿ, ಸ್ಮರಣೆಯ ವಿಧಾನಗಳು ಬರ್ತದೆ. ಓಕೆ, ಯಾವುದು ಸ್ಮರಣೆಯ ವಿಧಾನಗಳು ಅಂದರೆ ಒಂದನೇದು ಅಂತರ್ ಮತ್ತು ನಿರಂತರ ಅಭ್ಯಾಸ ಬರ್ತದೆ, ಮತ್ತು ಇಡೀ ಮತ್ತು ಬಿಡಿ ವಿಧಾನ ಬರುತ್ತೆ. ಇನ್ನೊಂದು ಅರ್ಥಪೂರ್ಣ ಕಲಿಕೆ ಮತ್ತು ಕಂಠಪಾಠ ಬರ್ತದೆ. ಆಮೇಲೆ ಸಂಯೋಜನಾ ವಿಧಾನ, ಆಮೇಲೆ ಸಾಮ್ಯತೆಯ ನಿಯಮ ಬರ್ತದೆ. ಆರನೇದು ಭಿನ್ನತೆಯ ಭಿನ್ನತೆಯ ನಿಯಮ ಬರ್ತದೆ ಮತ್ತು ಸಾಮೀಪ್ಯ ನಿಯಮ ಬರುತ್ತೆ. ಓಕೆ, ಸೊ ಇವಿಷ್ಟು ಸ್ಮರಣೆಯ ವಿಧಾನಗಳು. I hope ನಿಮ್ಗೆ ಅರ್ಥ ಆಗಿದೆ these video ಅಂತ ಅಂದ್ಕೊಳ್ತೇನೆ. ಯಾರು ಹೊಸಬರು ನೋಡ್ತಿದ್ದೀರೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರಿಪ್ಷನ್ ಫ್ರೀ ಇರುತ್ತೆ. ವಿಡಿಯೋ ಸೊ ಲೈಕ್ ಮಾಡಿ, ಓಕೆನಾ. ಸೊ ಮೊದಲನೇ ಬಾರಿಗೆ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಅನ್ನೋ ನೋಟಿಫಿಕೇಷನ್ ಸೆಲೆಕ್ಟ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿ ವಿಡಿಯೋ ನಿಮಗೆ ಅಪ್ಲೋಡ್ ಆದ ತಕ್ಷಣ ಬಂದು ತಲುಪುತ್ತೆ. ಸೊ ಯಾವುದೇ ಒಂದು ಇಂಪಾರ್ಟೆಂಟ್ ಕಂಟೆಂಟ್ ನಿಮಗೆ ಮಿಸ್ ಆಗಲ್ಲ. ಈಗ ಹಿಸ್ಟ್ರಿಗಿರ್ಬೋದು, ಜಾಗ್ರಫಿ ಇರ್ಬೋದು, ಸೈಕಾಲಜಿಗಿರ್ಬೋದು ರಿಲೇಟೆಡ್ ಸಾಕಷ್ಟು ನಾನು ಕ್ವಶನ್ಸ್ ಮಾಡಿದ್ದೀನಿ. ನಮ್ಮ ಚಾನಲಲ್ಲಿದೆ, ನೋಡ್ತಾ ಇರಿ ನಮ್ಮ ಚಾನಲ್ನ. ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much for watching this video.